Audio Jungle.
ಕೂತಿದಾಗ ಒಬ್ರು ಬಂದಿರ್ಲಿಲ್ಲ. ಮಧುಚಂದ್ರನು ರವಿ ಅಣ್ಣ ಇಬ್ರು ಬಂದ್ರು. ಆ, ನಾನು ಏನಂತ ಹೇಳ್ದು ಅಂತ ಗೊತ್ತೇ, ನೀನ್ ಏನಾರ ಎಮ್ ಎಲ್ ಎ ಆಗೇ ಐತಿಯೇ, ನೀ ಮಾಡಿಸ್ಬೇಕು, ಇಲ್ಲ ಅಂದ್ರೆ ನೀ ಎಮ್ ಎಲ್ ಎ ಬಿಟ್ಟು ಹೋಗಿ ಈಗ ಅಂತ ನಾವು ಕೇಳ್ತಾವೆ. ಎಮ್ ಎಲ್ ಎ ಬಿಟ್ಟು ಹೋಗು, ಇಲ್ಲ ಮಾಡ್ಸು ಅಷ್ಟೇ. ಅವೆರಡೇ ಮಾತು ನಮಗ್ ಬೇಕಾಗಿರೋದು.
ಅಂಡರ್ ಪಾಸ್ ಬೇಕೇ ಸರ್.
ನಮ್ಗೆ ಎಷ್ಟು ತೊಂದ್ರೆ ಆಯ್ತಾ ಅಂತ ಇವತ್ ಇವಾಗ ಬಂದ್ರ ಇವಾಗ ಬಂದ್ರ ಅನ್ಕೆರೆ ಅಣೆ, ಇವತ್ತು ಹನಕೆರೆ ಅಣೆ ಬಂದ್ರೋ ಇಲ್ವೋ ಹೇಳಿ ಅಷ್ಟ.
ಹೆಣ್ಮಕ್ಳು ರೋಡಲ್ಲಿ ಹೋಗ್ಬೇಕಾದ್ರೆ ಬಸ್ಸು ಕಾರು ಬಂದು ಗುದ್ದಿದ್ರೆ ಯಾರ್ ಜವಾಬ್ದಾರರು?
ಯಾವ ತರ ನಾವ್ ಬರ್ಬೇಕು, ಯಾವ ತರ ಹೋಗ್ಬೇಕು,
ಅವ್ರ ಅನ್ಕೆರೆ ಬರ್ಲಕ್ ಬಿಡಿ, ಮ್ಯಾಲ್ ಬರ್ತಾರೆ.
ಸರ್, ಯಾವ ತರ ಬರ್ಬೇಕು
ಹೆಂಗ್ ನಡಿಬೇಕು, ನಾವು ಗದ್ದೆಗಳವೆ ಹೊಸ ದನಗಳು ಇಟ್ಕೋಬೇಕು, ನಾವು ಜೊತೆಲಿ ಹೋಗ್ಬೇಕು, ಏನ್ ಮಾಡುದು ಹೇಳಿ.
ಸರ್?
ನಿಮ್ ಬರೋರೇನೋ ಶ್ರೀಮಂತರು ಹೊಂಟೋಯ್ತಾರೆ, ಏನೋ ಕಾರಲ್ಲಿ ಸ್ಕೂಟಲ್ಲಿ ಎಲ್ಲ ಹೊಂಟೋಯ್ತಾರೆ.
ಆರ್ ಗಂಟೆ ಆದ್ಮೇಲೆ ಆರ್ ಗಂಟೆ ಆದ್ಮೇಲೆ ನಾವ್ ಯಾರು ಓಡಾಡಂಗಿಲ್ಲ ಸರ್. ಅಂಡರ್ ಪಾಸ್ಗೆ ಆ ಕಾರ್ಗಳು ಆಕ್ಸಿಡೆಂಟ್ ಆದ್ರೆ ಕೇಳೋರೇ ಗತಿ ಇಲ್ಲ ಸರ್.
ಬಡವ್ರ ಮಕ್ಳು ಏನ್ ಮಾಡುದು? ಮಕ್ಳುಗಳು ಹೆಣ್ಮಕ್ಳುಗಳು ಕಾಲೇಜಿಗೆ ಬರ್ತಾರೆ. ಕಾಲೇಜಿಗೆ ಬಂದಾಗ ಅಕಸ್ಮಾತ್ ಯಾರು ಒಂದ್ ಏನಾರ ಮಾಡಿದ್ರು ಆ ಮಕ್ಳುಗಳ ಗತಿ ಏನು? ಅದೇ ಹೇಳಿ ಫಸ್ಟ್ ಮಾಡಿಸ್ತಾರೆ ಯಾರು ಅಲ್ಲಿ, ಅದ ನಮ್ಗೆ ಮಾಹಿತಿ ಕೊಡಿ. ಅಲ್ಲಿ ಬಿಟ್ಟು ಇಲ್ಲಿ ಮಾಡಿಸ್ತಾರ ಕೇಳಿ. ಹಾ, ಈಗ sumalatha ಏನ್ ಹೇಳಿದ್ಲು, ಮಂಡ್ಯ ತಾಲೂಕ್ಕೆ ನಾನು ಸೊಸೆ, ನಿಮ್ಗೆ ಏನ್ ಬೇಕು ಮಾಡ್ತೀವಿ ಅಂತ ಕೇಳಿದ್ರು.
ಒಳ್ಳೇದ್ ಮಾಡ್ತೀನಿ ಅಂದ್ರು ಸರ್. ಏನ್ ಮಾಡಿದಾರ ಸರ್?
ಅವ್ರು ಅಲ್ಲಿ ಕೂತ್ಕ ಮಾತಾಡ್ದ ಇಲ್ಲಿಗ್ ಬರ್ಬೇಕಾಯ್ತು ಹೇಳಕ್ಕೆ.
ಏನು ಮಾಡಿಲ್ಲ ಸರ್. ಏನು ಮಾಡಿಲ್ಲ ಸರ್. ಮಂಡ್ಯಕ್ಕೆ ಏನು ಮಾಡಿಲ್ಲ ಅವ್ರು.
ಯಾಕೆ ಅವ್ರೇನು ತಿರ್ಗಾ ನಾನ್ ಎಮ್ ಎಲ್ ಎ ಆಗ್ಬೇಕು ಅಂತ ಮಾಡಿಸ್ತಾ ಇದಾರೆ? ನಾವ್ ಹೇಳಿರೋದಕ್ಕೆ ದಿನ ನಮ್ಮ ಯಾಕರ ನಮ್ ಫಂಕ್ಷನ್ ಬಂದಾಗ ದಿನಾ ಕ್ಯಾಚಪ್ ಕೊಡ್ತೀವಿ ನಾವು. ನೀವೆಂದ್ರಲ್ಲ ಎಲ್ಲ ನಮ್ಮೂರ್ ಹನಕೆರೆ ಅಂಡರ್ ಪಾಸ್ ಬಂದ್ ನಿಂತ್ಕೋತೀನಿ ನಾನು, ಅವತ್ ಮಾಡ್ಸೋ ಗ್ಯಾರಂಟಿ ನಮ್ದು ಅಂತ ಹೇಳಿದ್ರಲ್ಲ.
ಸೊಸೆಮಾಗಿ ಮಾಡೋ ಕೆಲಸ ಏನು ಇಲ್ಲ ಸರ್.
ಇವತ್ ಯಾಕೆ ನಮ್ಮ ನಾಳೆಗೆ ಹಬ್ಬ ಬಿಟ್ಬಿಟ್ಟು ಯಾಕೆ ಬರ್ಬೇಕಾಯ್ತು ನಾವು?
sumalatha ಸೊಸೆಯಾಗಿ ಏನು ಮಾಡ್ತಾ ಇಲ್ಲ ಸರ್ ಅವರು. ಸುಮ್ ಗೆದ್ದೋಗಿದ್ದು ಅಷ್ಟೇ ಸರ್ ಅವರು.
ಆ ಯಾಕ್ ಬರ್ಬೇಕಾಯ್ತು ಹಬ್ಬ? ಯಾಕ್ ಬಿಟ್ಬಿಟ್ಟು ಬರ್ಬೇಕಾಯ್ತು? ನಮ್ಮ ಮನೇಲಿ ಏನು ಕೆಲ್ಸಗಳಿಲ್ವೇ? ಅವರೆಲ್ಲ.
ಮುಗೀತಲ್ಲ ಸರ್, ಅನ್ಯಾಯ ಆಗಿದೆ ಸರ್.
ಈಗ ನಮ್ಮ chaluvarayaswamy ಉಸ್ತುವಾರಿ ಸರ್ ಇರ ಇರ ಇರಿ ಒಂದು ನಾವು ಆಲ ಇದು ಹತ್ತು ಹನ್ನೊಂದನೇ ಬಾರಿ ಉಪವಾಸ ಕೂತಿರೋದು.
ಏನು ಮನೆ ಕೆಲಸ ಮಾಡ್ಕೊಡಿ ಅಂತ ಕೇಳ್ತಾ ಇಲ್ಲ ಸರ್.
ಅವತ್ತು ಎನ್ ಎಚ್ ತಡೆದಂತ ಸಂದರ್ಭದಲ್ಲಿ, ರವೀಣವ್ರ ನೇತೃತ್ವದಲ್ಲಿ ಮಾಡಿದಂತ ಸಂದರ್ಭದಲ್ಲಿ ಎನ್ ಎಚ್ ನಾವು ಇಡೀ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಸೇರಿ ಅಡ್ಡಾಡ್ತಂತ ಸಂದರ್ಭದಲ್ಲಿ ನೂರ ಇಪ್ಪತ್ತೆಂಟು ಜನಕ್ಕೆ ನಮ್ಮೂರು ಸೇರ್ದಂಗೆ, ನಮ್ಮೂರು ಕಡೆದೊಡ್ಡಿ, ಉತ್ಲಿಗೆರೆ, ಕಂದ್ಲಿ, ಮತ್ತೆ ತುಮಕೆರೆ, ಅನ್ಕೆರೆ, ಹಾಗೆ ಬೂದ್ನೂರು, ಈ ನೂರ ಇಪ್ಪತ್ತೆಂಟು ಜನದ ಮೇಲೆ ಕೇಸ್ ಹಾಕಿದ್ದಾರೆ. ಇವತ್ತು ನೋಟಿಸ್ ಬಂದಿದೆ ನಮ್ಗೆಲ್ರಿಗೂ, ಎಲ್ಲಾರ್ಗೂ ನೂರ ಇಪ್ಪತ್ತೆಂಟು ಜನಕ್ಕೂ ನೋಟಿಸ್ ತಲುಪಿದೆ. ಹಂಗಾಗಿ ನಾವು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇರೋದು. ಎನ್ ಎಚ್ ಅವರು ಅವತ್ತು ಏನು ಮಾಡ್ಬೇಕಾದ್ರೆ ರೋಡ್ನ ನಮ್ಗೆ ಪ್ಲೇ ಓವರ್ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಹಂಗಾಗಿ ನಾವು ಇವತ್ತು ಎಲ್ಲ ಬೇಜವಾಬ್ದಾರಿತನ ನಡ್ಕೊಂಡಾಗಿ ಇವತ್ತು ನಾವು ಕೊನೆಗೆ ಫೈನಲ್ ಹಂತದಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದೀವಿ. ಹಾಗಾಗಿ ತಮ್ಮ ನೇತೃತ್ವದಲ್ಲಿ ಇದಕ್ಕೊಂದು ಮುಕ್ತಿ ಕೊಡಿಸಿ ನಾ ಅದಕ್ಕೆ ಆ ಪೂಜೆನ ಮಾಡ್ಬೇಕು, ಅಂಡರ್ ಪಾಸ್ ಕೆಲಸನ ಶುರು ಮಾಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಖುದ್ದು ನಿಮ್ಮ ನೇತೃತ್ವದಲ್ಲಿ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ನೇತೃತ್ವದಲ್ಲಿ, ನಾನು ಕೆ ಡಿ ಪಿ ಮೀಟಿಂಗ್ ಅಲ್ಲಿ, ಮಾನ್ಯ ಸಂಸತ್ ಸದಸ್ಯರು ನಡೆಸುವಂತ ದಿಶಾ ಮೀಟಿಂಗ್ ಅಲ್ಲಿ ಹೋಗೋ ಏಕೈಕ ಎಂ ಎಲ್ ಎ ನಾನು. ಆ ಮೀಟಿಂಗ್ ಅಲ್ಲಿ ಕೇಳಿದ್ರು ಕೂಡ ಅಂಡರ್ ಪಾಸ್ ಮಾಡ್ತೀವಿ ಮಾಡ್ತೀವಿ. ಇವರ ಒಂದು ಆರ್ಡರ್ ಕಾಪಿ ಇಟ್ಕೊಂಡು ಇದನ್ನ ಎರಡು ವರ್ಷದಿಂದ ಇಟ್ಕೊಂಡಿದ್ದಾರೆ. ಇದನ್ನೇ ಮಾನ್ಯ ಎಂ ಪಿ ಅವರು ತೋರಿಸ್ತಾರೆ. ನಾ ಈಗ ಸೈನ್ ಹೋಗಿದೆ, ಸೈನ್ ಹೋಗಿದೆ. ಈಗ ಅಲ್ಲೊಂದು ಬೋರ್ಡ್ ಹಾಕವ್ರೆ, ಇನ್ನೊಂದು ಆರ್ಡರ್ ಆಗಿದೆ, ಮೇಲ್ ಸೇತುವೆ ಮಾಡ್ತೀವಿ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ ಅನ್ಕೆರೆಯಲ್ಲಿ. ಮೊನ್ನೆ ಬಂದು ಅದು ಈ ಮೇಲ್ ಸೇತುವೆ ಮಾಡಕ್ ಹೋದಾಗ ಮಹಿಳೆಯರೆಲ್ಲ ಒಂದ್ ಪರಕೆ ಎಲ್ಲ ಹಿಡ್ಕೊಂಡು ಇವ್ರಿಗೆ ಹೊಡೆಯಕ್ ಹೋಗಿ ಇದೆಲ್ಲ ಮೇಲ್ ಸೇತುವೆ ಮಾಡಬೇಡಿ ಅಂತ ಹೇಳಿ ಹೊಡೆಯಕ್ ಹೋದಾಗ ನಿಲ್ಸವ್ರೆ. ಇವ್ರು ಏನ್ ಮಾಡ್ತಾರೆ, ಇದನ್ನ ಜನಕ್ ತೋರ್ಸಕ್ಕೆ ಮಂಗ ಮಾಡಕ್ಕೆ ಈ ಲೆಟರ್ ಇಟ್ಕೊಂಡವ್ರೆ, ಪ್ಲಾನ್ ಇಟ್ಕೊಂಡವ್ರೆ. ಇವರು ಅಂಡರ್ ಪಾಸ್ ಮಾಡ್ತಾ ಇಲ್ಲ. ಮೇಲ್ ಸೇತುವೆ ಮಾಡ್ಬಿಟ್ಟು ಮೇಲ್ ಸೇತುವೆ ಆದ್ಮೇಲೆ ಪ್ರೆಷರ್ ಕಡಿಮೆ ಆಗೋಗುತ್ತೆ, ಕೈ ಬಿಟ್ಬಿಡೋಣ ಅಂತ.
ಅಂತಿಮವಾಗಿ ನಿಮ್ಮ ಹೋರಾಟ ಫಲ ಸಿಕ್ಕಿಲ್ಲ ಅಂತೇಳಿ ಇವತ್ತು ಒಂದು ಪ್ರತಿಭಟನೆಗೂ ಸಹ ಎನ್ ಎಚ್ ಎ ಆಫೀಸ್ ಮುಂದೆ ಕೂತಿದ್ದೀನಿ. ಬಹುಶಃ ನಾನು ಯಾರನ್ನೂ ದೂರ್ಲಿಕ್ಕೆ ಹೋಗಲ್ಲ. ಕಳೆದ ಐದು ವರ್ಷ ಈ ನ್ಯಾಷನಲ್ ಹೈವೇ ಏನು ಎಕ್ಸ್ಪ್ರೆಸ್ ಹೈವೇ ಉದ್ಘಾಟನೆ ಆಯಿತು. ಉದ್ಘಾಟನೆ ಆಗೋದ್ರೊಳಗಡೆ ಇವೆಲ್ಲವೂ ಸಹ ಆಗಬೇಕಾಗಿತ್ತು. ಏನು ಮಹಾನ್ ನಾಯಕರು ಈ ಜಿಲ್ಲೆನಲ್ಲಿ ಬಂದು ನೀವೆಲ್ಲ ಏಳು ಕೇಳು ಗೆಲ್ಲಿಸಿ ನಾನು ಮುಖ್ಯಮಂತ್ರಿ ಆಗಿಬಿಟ್ರೆ ಮಹಿಳೆಯರ ಸಾಲ ಎಲ್ಲ ಮನ್ನಾ ಮಾಡ್ತೀನಿ, ನೀವು ಚಿನ್ನ ಇಟ್ಟರು ಬಡ್ಡಿ ಬಿಡಿಸ್ಕೊಡ್ತೀನಿ, ಗೆರವಿ ಅಂಗಡಿಲೂ ಕೊಡಿಸ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ನಮಗೆಲ್ಲ ಐವತ್ತೇಳು ಸಲ ಸೋಲಿಸ್ಬಿಟ್ರಲ್ಲ ಮಂಡ್ಯದಲ್ಲಿ.
ಸರ್, ಇಲ್ಲಿ ಇದು ಇದು ಸ್ಟ್ರೈಕಲ್ಲಿ ಇದ್ದೀವಿ. ಏನು ಹೇಳಿ ಅರ್ಜೆಂಟಾ?
ಆ ಪುಣ್ಯಾತ್ಮರು ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಆಗಿದ್ದರು.
ಹಾಂ.
ಅವ್ರು ಶಾಸಕರು ಐದು ವರ್ಷ ಶಾಸಕರಾಗಿದ್ದರು.